ನನ್ ನಿಜವಾಗ್ಲೂ ನನಗೆ ಏನು ಹೇಳ್ಬೇಕು ಅಂತ ಗೊತ್ತಿಲ್ಲ. ಬಟ್ ಸಿನಿಮಾ ನೋಡಾದ್ಮೇಲೆ ಇನ್ನೂ ಭಾಳ ಭಾಳ ಮಾತಾಡೋದಿದೆ, ಖಂಡಿತ ಮಾತಾಡ್ತೀನಿ. ನಾನು ಅದೇ ಇಲ್ಲಿ ಕೂತ್ಕೊಂಡು ನಾನು ಅವರೆಲ್ಲ ಮಾತಾಡ್ತಾ ಇದ್ವಿ, ಸರ್ ಕಾಶಿನಾಥ್ ಸರ ಇಲ್ವಾ ಇಲ್ಲಿ ಸ್ವಲ್ಪ ಇವರು ಅಂತ. ಅವ್ರು ಸ್ವಲ್ಪ ದಪ್ಪ ಇದ್ದಾರೆ, ಇವ್ರು ಸ್ವಲ್ಪ ಹಂಗಿಲ್ಲ ಅಂತ ಹೇಳಿದ್ರು. ಬಟ್ ಇವರೇ ಹೀರೋ ಅಂದ ತಕ್ಷಣ ಸ್ವಲ್ಪ ಶಾಕ್ ಆದೆ, ಏನಿರ್ಬೋದು ಈ ಸಿನಿಮಾದಲ್ಲಿ ಅಂತ. ಬಟ್ ಟ್ರೈಲರಲ್ಲೇ ಒಂದು ಹೊಸತನ ತೋರಿಸಿದ್ದಾರೆ, ತುಂಬಾ ಚೆನ್ನಾಗಿದೆ.
Thank you so much ma'am, ಧನ್ಯವಾದಗಳು. ಬಾಮ ಹರೀಶ್ ಸರ್, ಸರ್ ಈ ಸಿನಿಮಾ ಆಗೋದಕ್ಕೆ ನೀವು ಮೂಲ ಕಾರಣ ಇವ್ರು ಹೇಳೋ ಪ್ರಕಾರ.
ಇಲ್ಲ, ಅವ್ರ ಪ್ರಯತ್ನ ಕೂಡ, ಅವ್ರ ಶ್ರದ್ಧಾಭಕ್ತಿ ಕೂಡ. ಬಟ್ ನನಗೆ ಈ ಲಾಕ್ಡೌನ್ ಟೈಮಲ್ಲಿ ನಮ್ಮ ರಜತ್ತು ಮತ್ತು ನಮ್ಮ ಬೆತ್ತಿನಗೆರೆ ಪ್ರೊಡ್ಯೂಸರ್ ಸ್ವಾಮಿಯವರು ನಮ್ಮ ರಿಷಿನ್ ಕರ್ಕೊಂಬರ್ತಾರೆ. ಬಂದು ಆ್ಯಕ್ಚುಲಿ ಈ ಟೈಟಲ್ ಲಾಂಚ್ ಮಾಡಿದ್ದೆ ನಾನು ನಮ್ಮ ಆಫೀಸಲ್ಲಿ. ಆವಾಗ ಸರಿ ಒಂದಷ್ಟು ಟ್ರೈಲರ್ ತೋರಿಸ್ತಾರೆ. ಹೇಳಿದೆ, ನೀನು ಯಾಕೆ ಮಾಡಬಾರ್ದು, ನೀನೇ ಮಾಡಬಾರ್ದು ಅಂತೇಳಿ ನಾನು ಹೇಳಿದೆ. ಒಂದು ನೀ ಕಾಶಿನಾಥ್ ಅವ್ರದ್ದೊಂದು ಪ್ಲೇಸ್ಮೆಂಟ್ ತುಂಬೋದು, ಯಾಕಂದರೆ ಈಗ ಅಟ್ ಪ್ರೆಸೆಂಟು ನಿಂತರ ಕಲಾವಿದರು ಬೇಕು, ಮಾಡು ಅಂತೇಳಿ ಅವತ್ತು ರಿಷಿಗೆ ಹೇಳಿದೆ. ಬಟ್ ಇವತ್ತು ಟೀಸರ್ ರಿಲೀಸ್ ಆಗುವ ಮುಖಾಂತರ ಇವತ್ತು ಸಾಧನೆ ಮಾಡಿ ತೋರಿಸಿದ್ದಾನೆ. ಅವ್ನು ಒಳ್ಳೇದಾಗಲಿ. ನಿನ್ಗೆ ಯಾವುದೇ ಕ್ಷಣ ಏನೇ ಇದ್ದು ರಾತ್ರಿ 2 ಗಂಟೆಗೆ ಫೋನ್ ಮಾಡಿ ನಿನ್ನ ಜೊತೆ ಇರ್ತೀನಿ ನಾನು. ಓಕೆ, ನೆಕ್ಸ್ಟ್ ನನಗೊಂದು ಡೇಟ್ ಕೊಡು.
Thank you Harish sir. ಅವಾಗ 108 ಹೀರೋಯಿನ್ ಮ್ಯಾಮ್.